Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇರೋದು ನಮ್ಮ ಮುಂದೆ ಲಾವಾದ ಮತ್ತೊಂದು ಸ್ಮಾರ್ಟ್ಫೋನ್ ಇರುವಂಥದ್ದು, ಲಾವಾ ಯುವ ಸ್ಮಾರ್ಟ್ ಟು ಅಂತ. ಏಳು ಸಾವಿರ ರೂಪಾಯಿ ಒಳಗಡೆ ಮೊಬೈಲ್ ಫೋನ್ ನಮಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ first time mobile phone purchase ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ಅಥವಾ ನಿಮ್ಮ ಪೇರೆಂಟ್ಸ್ಗೆ ಕೊಡಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ಅಥವಾ ನಿಮ್ಮ ಮಕ್ಕಳ ಆನ್ಲೈನ್ ಕ್ಲಾಸಸ್ಗೆ ಮೊಬೈಲ್ ಫೋನ್ ಕೊಡಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಕೇವಲ ಏಳು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಬೆಸ್ಟ್ ಮೊಬೈಲ್ ಫೋನ್ನ ಲಾವಾ ಕಡೆಯಿಂದ ಲಾಂಚ್ ಮಾಡಿದ್ದಾರೆ. ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಮೊಬೈಲ್ ಫೋನ್ ಏನಕ್ಕಾಗಿ ನಾವು ಪರ್ಚೇಸ್ ಮಾಡ್ಬೋದು ಅಂತ ನೋಡೋದಾದ್ರೆ, ನಿಮಗೆ ಅತಿ ದೊಡ್ಡದಾದ ಡಿಸ್ಪ್ಲೇ ಸಿಗ್ತಾ ಇದೆ. ಸಿಕ್ಸ್ ಪಾಯಿಂಟ್ ಸೆವೆನ್ ಫೈವ್ ಇಂಚಸ್ನ ಒಂದು ಎಚ್ ಡಿ ಪ್ಲಸ್ ಡಿಸ್ಪ್ಲೇ ಸಿಗ್ತಾ ಇರುವಂಥದ್ದು. ಆರು ಜಿ ಬಿ ರ್ಯಾಮ್ ಮತ್ತು ಅರವತ್ನಾಲ್ಕು ಜಿ ಬಿ ವೇರಿಯಂಟ್ ಇದಾಗಿರುವಂಥದ್ದು. ಎರಡು ಕಲರ್ ವೇರಿಯಂಟಲ್ಲಿ ಸಿಗ್ತಾ ಇದೆ. ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕಿಂತ ಮುಂಚೆ ಬಾಕ್ಸ್ನ ಮೇಲೆ ಇರತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಲಾವಾ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ, ಯುವ ಸ್ಮಾರ್ಟ್ ಟು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಆ ಒಂದು ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಮೆನ್ಷನ್ ಮಾಡಿದರೆ, ಮತ್ತೊಂದು ಕಡೆ ಭಾಗದಲ್ಲಿ ಲಾವಾ ಅಂತ ಬ್ರ್ಯಾಂಡಿಂಗ್ ಜೊತೆಗೆ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಸ್ಪೆಸಿಫಿಕೇಶನ್ ಡೀಟೇಲ್ ಆಗಿ ಮೆನ್ಷನ್ ಮಾಡಿರುವಂಥದ್ದು ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. Made in India mobile phone ಇದಾಗಿರುವಂಥದ್ದು. ಓಕೆ, ಈಗ ಬಾಕ್ಸ್ ಅನ್ನು ಓಪನ್ ಮಾಡ್ತಕ್ಕಂಥ ಸಮಯ. ನೋಡ್ತಾ ಇದ್ರೆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಮಗೆ ಒಂದು ಪ್ರೊಟೆಕ್ಟಿವ್ ಕೇಸಲ್ಲಿ ಸಿಗ್ತಾ ಇರುವಂಥದ್ದು. ಟ್ರಾನ್ಸ್ಪರೆಂಟ್ ಕೇಸ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇದು. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಡಿವೈಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಆ, ಇದನ್ನ ಬಿಟ್ಟರೆ ಒಂದು ಪೇಪರ್ನ ಇಲ್ಲಿ ಕೊಟ್ಟಿದ್ದಾರೆ, ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇರುವಂಥದ್ದು. ಜೊತೆಗೆ ಆ, ಒಂದು U S B to type C ಕೇಬಲ್ನ ಕೊಟ್ಟಿದ್ದಾರೆ. ಆ, ಒಂದು ಟೆನ್ ವ್ಯಾಟ್ನ ಚಾರ್ಜಿಂಗ್ ಅಡಾಪ್ಟರ್ ಸಿಗ್ತಾ ಇರುವಂಥದ್ದು. ಜೊತೆಗೆ ಆ ಒಂದು ಸಿಮ್ ಇಜೆಕ್ಟಿಂಗ್ ಟೂಲ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಸ್ಮಾರ್ಟ್ಫೋನ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಹೌದು, ಈ ಮೊಬೈಲ್ ಫೋನ್ನ ಎರಡು ಕಲರ್ ವೇರಿಯಂಟ್ ಲಾಂಚ್ ಮಾಡಿದ್ದಾರೆ. ಕ್ರಿಸ್ಟಲ್ ಬ್ಲೂ ಮತ್ತೆ ಕ್ರಿಸ್ಟಲ್ ಗೋಲ್ಡ್ ಕಲರ್ನಲ್ಲಿ ಲಾಂಚ್ ಮಾಡಿದ್ದಾರೆ. ಆ, ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ದಾರೆ. ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಈ ಬಜೆಟ್ನಲ್ಲಿ ಗ್ಲಾಸ್ ಬ್ಯಾಕ್ ಪ್ಯಾನಲ್ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು, ಆಯ್ತಾ? ಸಖತ್ತಾಗಿರ್ತಕ್ಕಂಥ ಒಂದು ಬ್ಯಾಕ್ ಪ್ಯಾನಲ್ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯುವೆಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ thirteen M P A I ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಫ್ಲಾಶ್ ಲೈಟ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕೆಳಗಡೆ ಭಾಗದಲ್ಲಿ ಲಾವಾ ಅಂತ ಬ್ರ್ಯಾಂಡಿಂಗ್ ಅನ್ನ ಮೆನ್ಷನ್ ಮಾಡಿರುವಂಥದ್ದು. ಮೊಬೈಲ್ ಫೋನ್ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಆಡಿಯೋ ಗ್ರಿಲ್ಸ್ ಅನ್ನು ಕೊಟ್ಟಿದ್ದಾರೆ. ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿರುವಂಥದ್ದು. ಆಮೇಲೆ three point five M audio ಜಾಕ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಮೊಬೈಲ್ ಫೋನ್ ಒಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ನ ಒಂದು ಪವರ್ ಬಟನ್ ಇಂಟಿಗ್ರೇಟ್ ಮಾಡಿದ್ದಾರೆ ಮತ್ತು ಪವರ್ ಕಂಟ್ರೋಲ್ ಬಟನ್ಸ್ ಅನ್ನ ಇಲ್ಲಿ ಕೊಟ್ಟಿರುವಂಥದ್ದು. ಆ, ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಸಿಮ್ ಕಾರ್ಡ್ ಹಾಕಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಮೇಲ್ಗಡೆ ಭಾಗದಲ್ಲಿ ಯಾವುದೇ ರೀತಿಯ ಒಂದು ಆಪ್ಷನ್ ಕೊಟ್ಟಿಲ್ಲ. ಮುಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಕ್ಯಾಮ್ರಾವನ್ನ ಇಲ್ಲಿ ಫ್ರಂಟ್ ಕ್ಯಾಮ್ರಾವನ್ನ ಇಂಟಿಗ್ರೇಟ್ ಮಾಡಿದ್ದಾರೆ. ಸೊ ಓವರಾಲ್ ಆಗಿ ಈ ಮೊಬೈಲ್ ಫೋನ್ನ look, design, build quality awesome ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ನ ಡಿಸ್ಪ್ಲೇ ಬಗ್ಗೆ ಮಾತಾಡಿದರೆ, ನೋಡ್ತಾ ಇದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಫೈವ್ ಇಂಚಸ್ನ ಒಂದು H D plus ninety hertz refresh ಇರತಕ್ಕಂಥ ತುಂಬ ದೊಡ್ಡದಾಗಿರ್ತಕ್ಕಂಥ ಡಿಸ್ಪ್ಲೇ ನಮಗೆ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತೀರಾ ಅಂತಂದರೆ, ಮೂವೀಸ್ ನೋಡ್ತೀರಾ ಅಂದ್ರೂ ಸಹಿತ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ನ ಆರಾಮಾಗಿ ಒಂದು ಡಿಸ್ಪ್ಲೇದಲ್ಲಿ ನೀವು ಪಡ್ಕೊಳ್ಬೋದು. ಇನ್ನು ಮೇನ್ ಆಗಿ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ, ಹಿಂದ್ಗಡೆ ಭಾಗದಲ್ಲಿ ಹದಿಮೂರು ಎಂ ಪಿ ಒಂದು ಎ ಐ ಕ್ಯಾಮ್ರಾವನ್ನು ಕೊಟ್ಟಿರುವಂಥದ್ದು. Five M P selfie camera ಸಿಗ್ತಾ ಇದೆ. ಎವರೇಜ್ ಫೋಟೋ ನಾವು ಆರಾಮಾಗಿ ಒಂದು ಮೊಬೈಲ್ ಫೋನಲ್ಲಿ ಕ್ಯಾಪ್ಚರ್ ಮಾಡ್ಬೋದು. ಮೊಬೈಲ್ ಫೋನ್ನ ಪರ್ಫಾರ್ಮೆನ್ಸ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡೋದಾದ್ರೆ, ಈ ಮೊಬೈಲ್ ಫೋನಲ್ಲಿ ಯುನಿ S O C X C Nine eight six three A octa-core ಪ್ರೊಸೆಸರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ three plus three G B RAM ಸಿಗ್ತಾ ಇದೆ ಮತ್ತು ಸಿಕ್ಸ್ಟಿ ಫೋರ್ ಜಿ ಬಿ ಒಂದು ಸ್ಟೋರೇಜ್ ಸಹಿತ ಈ ಮೊಬೈಲ್ ಫೋನಲ್ಲಿ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ ಒಂದು ಮೊಬೈಲ್ ಫೋನ್ ನೋಡ್ತಾರೆ ಅಂದ್ರೂ ಸಹಿತ ಇದೊಂದು ಬೆಟರ್ ಆಗಿರ್ತಕ್ಕಂಥ ಆಪ್ಷನ್ ಅಂತಲೇ ಹೇಳ್ಬೋದು. ಇನ್ನು ಬ್ಯಾಟ್ರಿ ಮತ್ತು ಸಾಫ್ಟ್ವೇರ್ ಬಗ್ಗೆ ಮಾತಾಡಿದರೆ ಈ ಮೊಬೈಲ್ ಫೋನಲ್ಲಿ ಐದು ಸಾವಿರ ಎಮ್ ಎಚ್ ಕೆಪಾಸಿಟಿ ಇರತಕ್ಕಂಥ ಬ್ಯಾಟ್ರಿ ಕೊಟ್ಟಿದ್ದಾರೆ. ಟೆನ್ ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿರುವಂಥದ್ದು. ಇನ್ ಕೇಸ್ ಏನಾದರೂ ಇಡೀ ದಿನ ಮೊಬೈಲ್ ಫೋನ್ ಯೂಸ್ ಮಾಡ್ತಾರೆ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ಮೊಬೈಲ್ ಫೋನ್ ನಿಮಗೆ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಮೇನ್ ಆಗಿ ಸಾಫ್ಟ್ವೇರ್ ಬಗ್ಗೆ ಮಾತಾಡೋದ್ರಲ್ಲಿ ಆಂಡ್ರಾಯ್ಡ್ ಫಿಫ್ಟೀನ್ ಗೋ ಎಡಿಷನ್ ಕೊಟ್ಟಿರುವಂಥದ್ದು. ಯಾವುದೇ ರೀತಿ ಬ್ಲಾಟ್ವೇರ್ಸ್ ಆಗಲಿ ಅಥವಾ ಅನ್ವಾಂಟೆಡ್ ಆ್ಯಪ್ಸ್ ಅಲ್ಲಿ ಕೊಟ್ಟಿಲ್ಲ. ತುಂಬ ಕ್ಲೀನ್ ಆಗಿರ್ತಕ್ಕಂಥ ಓ ಎಸ್ನ ಕೊಟ್ಟಿದ್ದಾರೆ. ಸಖತ್ತಾಗಿರ್ತಕ್ಕಂಥ ಒಂದು ಯು ಐನ ಸಹ ಆರಾಮಾಗಿ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಸೆಕ್ಯೂರಿಟಿ ಮತ್ತು ಸರ್ವಿಸ್ ಬಗ್ಗೆ ಮಾತಾಡಿದರೆ ಈ ಮೊಬೈಲ್ ಫೋನಲ್ಲಿ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಕೊಟ್ಟಿರೋದು ತುಂಬ ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಈ ಒಂದು ಬಜೆಟ್ನಲ್ಲಿ ಎಲ್ಲವನ್ನು ನೀಟಾಗಿ ಇದರಲ್ಲಿ ಒಂದು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಇನ್ನು ಮೇನ್ ಆಗಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಇನ್ ಕೇಸ್ ಮೊಬೈಲ್ ಫೋನ್ ಏನಾದರೂ ಇಶ್ಯೂ ಆಯಿತು ಅಂತಂದರೆ ಜಸ್ಟ್ ನೀವು ಟಿಕೆಟ್ ರೈಸ್ ಮಾಡಿದರೆ ಸಾಕು, ನಿಮ್ಮ ಮನೆಗೆ ಲಾವಾ ಸರ್ವಿಸ್ ಸೆಂಟರ್ ಎಕ್ಸಿಕ್ಯೂಟಿವ್ ಬಂದುಬಿಟ್ಟು ಮೊಬೈಲ್ ಫೋನ್ನ ಸರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸಹಿತ ಲಾವಾ ಕಡೆಯಿಂದ ಕೊಡ್ತಾ ಇದ್ದಾರೆ. ಇನ್ನು ಮೇನ್ ಆಗಿ ಮೊಬೈಲ್ ಫೋನ್ನ ಪ್ರೈಸ್ ಎಷ್ಟು ಅಂತ ನೀವು ಕೇಳ್ಬೋದು. ಕೇವಲ ಮೊಬೈಲ್ ಫೋನ್ ನಿಮಗೆ ಆರು ಸಾವಿರದ ಏಳ್ನೂರು ರೂಪಾಯಿ ಬಜೆಟಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನೇನು ಒಂದು it's September twenty ಟೂಗೆ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ಸೇಲ್ ಸಹಿತ ನಡೀತಾ ಇದೆ. ಈ ಸೇಲಲ್ಲಿ ನಿಮಗೆ ಈ ಮೊಬೈಲ್ ಫೋನ್ ಕೇವಲ ಆರು ಸಾವಿರ ರೂಪಾಯಿ ಸಿಗ್ತಕ್ಕಂಥ ಚಾನ್ಸಸ್ ಸಹಿತ ಇದೆ. ಆಲ್ಮೋಸ್ಟ್ ಒಂದು ಆಫರ್ ಪ್ರೈಸಲ್ಲಿ ಇದನ್ನ ಬೈ ಮಾಡ್ಬೋದು. ನೇರವಾದ ಲಿಂಕನ್ನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಇನ್ ಕೇಸ್ ನಿಮಗೆ ಮೊಬೈಲ್ ಫೋನ್ ಇಷ್ಟ ಆಯಿತು ಅಂದರೆ ಆರಾಮಾಗಿ ಬೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.